ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Manju's Vlog. ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋಂಥ ವ್ಲಾಗು ರಥಸಪ್ತಮಿ ದಿನದ್ದು. ಸಾರಿ, ಒಂದು ವಾರ ಲೇಟ್ ಆಯಿತು. ಒಂದು ವಾರದಿಂದ ಯಾವುದೇ ರೀತಿ ವಿಡಿಯೋ ಪೋಸ್ಟ್ ಮಾಡೋಕ್ಕಾಗಲಿಲ್ಲ, ಸಮಯನೇ ಸಿಗ್ತಾ ಇಲ್ಲ. ಬೆಳಿಗ್ಗೆ ಎದ್ದಾಗ ಟೈಮು 3:30 ಆಗಿತ್ತು. ನನ್ನ ಜೊತೆಗೆ ಮಕ್ಕಳು ಕೂಡ ಇದ್ದರು. ಮನೆ ಕೆಲಸದಲ್ಲೆಲ್ಲ ತುಂಬಾ ಹೆಲ್ಪ್ ಮಾಡಿದ್ರು. ಐಶು ಹೊರಗಡೆ ಎಲ್ಲ ಕ್ಲೀನ್ ಮಾಡಿದ್ಲು, ಟೆರೆಸ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದ್ಲು. ಅದಾದ ನಂತರ ಎಕ್ಕದೆಲೆಗಳನ್ನ ಇಟ್ಕೊಂಡು ಶ್ಲೋಕಗಳನ್ನ ಹೇಳ್ಕೊಂಡು ಸ್ನಾನ ಮುಗಿಸ್ಕೊಂಡು ಬಂದ್ವಿ. ಮಕ್ಳಿಗೂ ಕೂಡ ಶ್ಲೋಕ ಬರೆದು ಕೊಟ್ಟಿದ್ದೆ, ಅದನ್ನು ಓದ್ಕೊಂಡು ಅವರು ಕೂಡ ಸ್ನಾನ ಮುಗಿಸ್ಕೊಂಡು ಬಂದರು. ಸೂರ್ಯ ಹುಟ್ಟೋಕ್ಕೂ ಮುಂಚೆನೇ ಬೆಳಿಗ್ಗೆನೇ ಎಲ್ರದ್ದು ಇವತ್ತು ಸ್ನಾನ ಆಗೋಗಿತ್ತು, ಸೂರ್ಯ ದೇವರನ್ನ welcome ಮಾಡೋದಕ್ಕೋಸ್ಕರ. ನಾನು ಮನೆಯಲ್ಲಿ ಮೊದಲಿಗೆ ದೇವ್ರಿಗೆ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಮೊದಲು ಮನೆ ಪೂಜೆ ಮುಗಿಸ್ಕೊಂಡು ಬೆಳಿಗ್ಗೆನೇ ನನ್ನ ಸ್ನಾನ ಎಲ್ಲ ಮುಗಿದ್ಮೇಲೆ ಹೊಸ್ಲು ಪೂಜೆ ಮಾಡಿಕೊಂಡು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಇಟ್ಟು ದೇವ್ರಿಗೆ ಈಗ ಮೊದಲಿಗೆ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಮನೆಯಲ್ಲಿ ಪೂಜೆ ಮುಗಿಸಿದ್ಮೇಲೆ ಟೆರೆಸ್ ಮೇಲೆ ಹೋಗಿ ಸೂರ್ಯ ದೇವ್ರಿಗೆ ಪೂಜೆ ಮಾಡ್ತೀನಿ. ಈಗ ಮಂಗಳಾರತಿ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಇವತ್ತು ತುಂಬಾ ಚೆನ್ನಾಗಾಯಿತು. ಬೆಳಿಗ್ಗೆ ಬೇಗ ಎದ್ದಿದ್ರಿಂದ ಮನೆ ಕೆಲಸ ಎಲ್ಲ ಬೇಗ ಬೇಗ ಆಗೋಯ್ತು. ಇದಾದ ನಂತರ ತುಂಬಾ ಟೈಮ್ ಸಿಗುತ್ತೆ. ಈಗ ಮಂಗಳಾರತಿ ಎಲ್ಲ ಮಾಡಾಯಿತು. ಸಾಂಬ್ರಾಣಿ ಧೂಪ ಹಾಕ್ತಾಯಿದ್ದೀನಿ. ಸಾಂಬ್ರಾಣಿ ಧೂಪ ನಾನು ಪ್ರತಿದಿನ ಹಾಕೋದಕ್ಕೆ ನನಗೆ ತುಂಬಾ ಇಷ್ಟ ಅನಿಸುತ್ತೆ. ಇತ್ತೀಚೆಗೆ ಸ್ವಲ್ಪ ನೆಗೆಟಿವಿಟಿ ಜಾಸ್ತಿನೇ ಅನ್ನಿಸ್ತಾ ಇದೆ. ಆದ್ದರಿಂದ ಪ್ರತಿದಿನ ಪೂಜೆ ಮಾಡಿದ್ಮೇಲೆ ದೇವ್ರಿಗೆ ದೀಪ ಹಚ್ಚಿದ ಮೇಲೆ ನಾನು ಸಾಂಬ್ರಾಣಿ ಧೂಪ ಹಾಕ್ತಾಯಿದ್ದೀನಿ. ಮೊದಲ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಪೌರ್ಣಮಿ ವಿಶೇಷ ದಿನಗಳಲ್ಲಿ ಅಷ್ಟೇ ಹಾಕ್ತಾಯಿದ್ದೆ. ಈಗ ಪ್ರತಿದಿನ ಕೂಡ ಸಾಂಬ್ರಾಣಿ ಧೂಪ ಹಾಕ್ತಾಯಿದ್ದೀನಿ. ಒಂದು ಪಾಸಿಟಿವ್ ವೈಬ್ಸ್ ತುಂಬಿರಲಿ ಅಂತ ಹೇಳಿ ಈಗ ಧೂಪ ಎಲ್ಲ ಹಾಕಿದಾಯಿತು. ಮನೆಯಲ್ಲೆಲ್ಲ ಪೂಜೆ ತುಂಬಾ ಚೆನ್ನಾಗಾಯಿತು. ಇವತ್ತು ದೇವ್ರಿಗೆ ನೈವೇದ್ಯಕ್ಕೆ ಗೋಧಿ ಹುಗ್ಗಿ ಮಾಡಿದ್ದೆ. ಸೂರ್ಯ ದೇವರಿಗೆ ತುಂಬಾ ಪ್ರಿಯವಾಗಿರುವಂಥ ನೈವೇದ್ಯ ಗೋಧಿ ಹುಗ್ಗಿ. ದೇವ್ರಿಗೆ ನೈವೇದ್ಯ ಇಟ್ಟು ಪೂಜೆ ಮುಗಿಸ್ಕೊಂಡು ಮನೆಯವರೆಲ್ಲ ಟೆರೆಸ್ ಮೇಲೆ ಬಂದ್ವಿ. ಬೆಳಿಗ್ಗೆನೇ ಆ ಎಳೆ ಬಿಸಿಲು ಎಷ್ಟು ಚೆನ್ನಾಗಿ ಬರ್ತಾ ಇತ್ತಂದರೆ, ಸೂರ್ಯ ದೇವರು ಕಣ್ಣಿಗೆ ಕಾಣೋ ನಿಜವಾದಂಥ ದೇವರು. ಪ್ರತಿದಿನ ನಾವು ಸೂರ್ಯ ದೇವರಿಗೆ ನಮಸ್ಕಾರ ಮಾಡಿದ್ರು ಎಷ್ಟು ಸಾಲದು. ಬೆಳಿಗ್ಗಿನ ಎಳೆ ಬಿಸಿಲು ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಇರುವಂಥ ರೋಗ ರುಜಿನಗಳೆಲ್ಲ ದೂರ ಆಗಿಬಿಡುತ್ತೆ. ಬೆಳಿಗ್ಗೆ 6:30ರಿಂದ 8:30 ಒಳಗಡೆ ನಾವು ತಗೊಳ್ಳೋ ಅಂಥ ಎಳೆ ಬಿಸಿಲು ನಿಜವಾಗ್ಲೂ ನಮ್ಮ ದೇಹಕ್ಕೆ ವಿಟಮಿನ್ ಡಿ ಹೆಚ್ಚಿಸುತ್ತೆ, ನಮ್ಮ ಆರೋಗ್ಯನೂ ಕೂಡ ಕಾಪಾಡುತ್ತೆ. ಈಗ ಸೂರ್ಯದೇವರ ಪೂಜೆ ಎಲ್ಲ ಆಯಿತು. ಸೂರ್ಯನ 12 ನಾಮಗಳನ್ನ ಸ್ಮರಿಸ್ಕೊಂಡು ಸೂರ್ಯದೇವರಿಗೆ ಅರ್ಘ್ಯ ಕೊಡ್ತಾಯಿದ್ದೀನಿ. ಹಾಗೆ ಮಕ್ಕಳೆಲ್ಲ ನನ್ನ ಜೊತೆಗೇ ನಾನು ಕೊಟ್ಟ ಮೇಲೆ ಅವರು ಕೂಡ ಅರ್ಘ್ಯ ಕೊಟ್ಟರು. ಈಗ ನೀವು ನೋಡ್ತಾ ಇರುವಂಥದ್ದು ನಿನ್ನೆ ದಿನದ ವ್ಲಾಗು. ಒಂದು ವಾರದಿಂದ ನಾನು ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ಏನಕ್ಕೆ ಅಂತ ಮುಂದೆ ಹೇಳ್ತೀನಿ. ಈಗ ಮಕ್ಕಳಿಗೆ ಸ್ನ್ಯಾಕ್ಸಿಗೆಲ್ಲ ಏನೂ ಇರಲಿಲ್ಲ ಮನೇಲಿ ತಿಂಡಿ ತಿನ್ನೋದಕ್ಕೆ ಅಂಥೇಳಿ ಅವರಿಗೆ ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ. ಏನು ಮಾಡ್ತಾಯಿದ್ದೀನಿ ಬನ್ನಿ ನೋಡೋಣ.
Raagi Laadu ಮಾಡ್ತಾಯಿದ್ದೀನಿ. ರಾಗಿ ಲಾಡು ಇದಕ್ಕೆ ಮುಂಚೆ ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ಒಂದು 2 ಕಪ್ಪಷ್ಟು ಕಡಲೆಕಾಯಿ ಬೀಜನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಚೆನ್ನಾಗಿ. ನಾನು ಹೆಚ್ಚಾಗಿ ಈ ಕುರುಕಲು ತಿಂಡಿಗಳು ಹೊರಗಡೆಯಿಂದ ತೊಗೊಂಡು ಬಂದು ಕೊಡೋದು ತುಂಬಾ ಕಡಿಮೆ. ನಾನೇ ಮನೆಯಲ್ಲೇ ಹೆಚ್ಚಾಗಿ ಮಾಡ್ತೀನಿ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಅಂಥೇಳಿ. ಈಗ ಒಂದಷ್ಟು ಡ್ರೈ ಫ್ರೂಟ್ಸ್ಗಳನ್ನ ಹಾಕಿದ್ದೀನಿ. ಇದರಲ್ಲಿ ಕುಂಬಳಕಾಯಿ ಬೀಜ, ವಾಲ್ನಟ್ಟು, ಗೋಡಂಬಿ, ಬಾದಾಮಿ, ಫ್ಲಾಕ್ಸ್ ಸೀಡ್ಸ್ ಹಾಕ್ಕೊಂಡಿದ್ದೀನಿ. ಎಲ್ಲ ಒಂದು 50-50 ಗ್ರಾಮ್ ಅಷ್ಟು ಸೇರಿಸ್ಕೊಂಡಿದ್ದೀನಿ. ನೋಡಿ, ಫ್ಲಾಕ್ಸ್ ಸೀಡ್ಸ್ ಎಲ್ಲ ಸ್ವಲ್ಪ ಸಿಡಿಯೋ ಥರ ನಾವು ಫ್ರೈ ಮಾಡ್ಕೋಬೇಕು. ಮೀಡಿಯಮ್ ಆಗಿ ಫ್ರೈ ಮಾಡ್ಕೊಂಡಿದ್ದೀನಿ ಲೋ ಫ್ಲೇಮಲ್ಲಿ. ಈಗ ಇದನ್ನೆಲ್ಲ ಫ್ರೈ ಮಾಡ್ಕೊಂಡಿದ್ದಾಯಿತು. ರಾಗಿ ಹುರಿ ಹಿಟ್ಟನ್ನು ಮಾಡ್ಕೊಳ್ತಾ ಇದ್ದೀನಿ. ರಾಗಿ ಹಿಟ್ಟನ್ನು ಸ್ವಲ್ಪ ಹೊತ್ತು, ಅಂದರೆ ರಾಗಿ ನಾನು ನೆನೆಸಿ, ನಾನು ಇದ್ರ ರೆಸಿಪಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ, ಪೂರ್ತಿ ಡೀಟೇಲ್ ವಿಡಿಯೋ ಪೋಸ್ಟ್ ಮಾಡಿದ್ದೀನಿ. ಒಂದು ಸಾರಿ ನೋಡಬೇಕಂದ್ರೆ ನೀವು ಅದನ್ನು ನೋಡ್ಬೋದು. ರಾಗಿ ಹಿಟ್ಟನ್ನು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಈಗ ಅದೇ ಪ್ಯಾನ್ಗೆ ಒಂದು ಕಪ್ಪಷ್ಟು ನಾನಿಲ್ಲಿ ತುಪ್ಪ ಸೇರಿಸ್ಕೊಂಡಿದ್ದೀನಿ. ನಾನಿಲ್ಲಿ 3/4 kg ಅಷ್ಟು ರಾಗಿ ಹುರಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. 3/4 kg ಅಷ್ಟು ರಾಗಿ ಹುರಿ ಹಿಟ್ಟನ್ನು ಹಾಕ್ಕೊಂಡು ರಾಗಿ ಹಿಟ್ಟನ್ನು ಚೆನ್ನಾಗಿ ನಾನು ಮತ್ತೆ ಹುರ್ಕೊಳ್ತಾ ಇದ್ದೀನಿ. ನೋಡಿ, ತುಪ್ಪದ ಜೊತೆಗೆ ಚೆನ್ನಾಗಿ ಹಿಟ್ಟು ಮಿಕ್ಸ್ ಆಗಬೇಕು. ನೋಡಿ, ಈ ರೀತಿ ಈಗ ಹಿಟ್ಟೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಹಿಟ್ಟನ್ನು ಚೆನ್ನಾಗಿ ಹುರ್ಕೊಳ್ಳಿಲ್ಲ ಅಂದರೆ ಹಿಟ್ಟು ಹಸಿ ಹಸಿ ವಾಸನೆ ಬಂದುಬಿಡುತ್ತೆ. ಈಗ ಹಿಟ್ಟನ್ನೆಲ್ಲ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಒಳ್ಳೆ ಘಮ ಬರ್ತಾಯಿದೆ ತುಪ್ಪದ ಜೊತೆಗೆ ರಾಗಿ ಹಿಟ್ಟು. ಇದಾಗಿದೆ. ಈಗ ಇದನ್ನು ಇಳಿಸ್ಕೊಳ್ಬಿಡ್ತಾ ಇದ್ದೀನಿ. ಈಗ ಮಿಕ್ಸಿ ಜಾರ್ಗೆ ಫ್ರೈ ಮಾಡ್ಕೊಂಡಿರೋಂಥ ಕಡಲೆಕಾಯಿ ಬೀಜನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ವಾಲ್ನಟ್ನೆಲ್ಲ ನಾನು ಎಲ್ಲ ಮಿಕ್ಸ್ ಡ್ರೈ ಫ್ರೂಟ್ಸ್ ಎಲ್ಲ ಏನು ಹುರ್ಕೊಂಡಿದ್ದೆ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು 150 ಗ್ರಾಮ್ ಅಷ್ಟು ಖರ್ಜೂರ, ಒಂದು 50 ಗ್ರಾಮ್ ಅಷ್ಟು ದ್ರಾಕ್ಷಿ ಎಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಬೆಲ್ಲ 250 ಗ್ರಾಮ್ ಅಷ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಸಾಕು, ಇಷ್ಟೇ ಇದ್ದರೆ ತುಂಬಾ ರುಚಿಯಾಗಿರುತ್ತೆ. ತುಂಬಾ ಸ್ವೀಟ್ ಆಗೋದ್ರೂ ಚೆನ್ನಾಗಿರಲ್ಲ. ಸಾಫ್ಟಾಗಿ ರುಬ್ಕೊಂಡಿದ್ದೀನಿ ನೋಡಿ, ಚೆನ್ನಾಗಿ ಸಾಫ್ಟಾಗಿ ರುಬ್ಕೊಂಡಿದ್ದೀನಿ. ಈಗ ಈ ಹುರಿ ರಾಗಿ ಹಿಟ್ಟು ಜೊತೆಗೆ ಈ ಡ್ರೈ ಫ್ರೂಟ್ಸ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈಗ ಇದಕ್ಕೆ ಚಿಟಿಕೆ ಏಲಕ್ಕಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಫ್ರೈ ಮಾಡ್ಕೊಂಡಿರೋಂಥ ಬಿಳಿ ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಡ್ರೈ ಫ್ರೂಟ್ಸ್ ಎಲ್ಲ ಸ್ವಲ್ಪ ಉಂಡೆ ಉಂಡೆ ಥರ ಇರುತ್ತೆ, ಅದನ್ನೆಲ್ಲ ಚೆನ್ನಾಗಿ ಒಡ್ಕೊಂಡು ಪೌಡ್ರ್ ಥರ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ಆಗ ರಾಗಿ ಲಾಡು ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ರಾಗಿ ಲಾಡು ಕಟ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ನಾನು ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ತಾ ಇಲ್ಲ, ಸ್ವಲ್ಪ ದಪ್ಪ ದಪ್ಪದಾಗೆ ಕಟ್ತಾ ಇದ್ದೀನಿ. ಯಾಕೆಂದರೆ 1 kg ಅಷ್ಟು ರಾಗಿ ಲಾಡು ಮಾಡೋದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ ಅಂತೇಳಿ ನಾನು ಸಣ್ಣದಾಗೇ ಮಾಡಿದ್ರು ದಪ್ಪದಾಗೆ ಮಾಡಿದ್ರು ಮ್ಯಾಕ್ಸಿಮಮ್ ಅದೊಂದು 5 ದಿನ ಇದ್ದರೆ ಹೆಚ್ಚು. ಒಂದು ದಿವಸಕ್ಕೆ 2-3 ಲಾಡು ತಿಂತಾರೆ ಮಕ್ಕಳು, ಸೊ ಅವ್ರು ಇಡೋದೇ ಇಲ್ಲ. ಆದ್ದರಿಂದ ಸ್ವಲ್ಪ ದಪ್ಪ ದಪ್ಪದಾಗೆ ಲಾಡು ಕಟ್ಬಿಟ್ಟೆ. ನೋಡಿ ಎಷ್ಟು ಚೆನ್ನಾಗಾಗಿದೆ, ತುಂಬಾ ಚೆನ್ನಾಗಾಗಿದೆ. ಒಂದು 25 ರಾಗಿ ಲಾಡು ಆಗಿದೆ. ಈಗ ರಾತ್ರಿ ಊಟಕ್ಕೆ ಬಂದು ನಾನು ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿ ಜೊತೆಗೆ ಬೆಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಓಂಕಾಳನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 2 ಕಪ್ಪಷ್ಟು ಗೋಧಿ ಹಿಟ್ಟಿನ ಜೊತೆಗೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಹೆಚ್ಚಾಗಿ ರಾತ್ರಿ ಸಮಯದಲ್ಲಿ ನಿಮಗೆ ಗೊತ್ತೇ ಇದೆ, ಚಪಾತಿ, ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ ಇದನ್ನೇ ಹೆಚ್ಚಾಗಿ ತಿನ್ನೋದು. ಅನ್ನ ಹಾಗೆ ಮುದ್ದೆ ತಿನ್ನೋದು ತುಂಬ ಕಡಿಮೆ. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡು ಒಂದು 15 ನಿಮಿಷ ಬಿಡ್ತೀನಿ. ಈಗ ಬೆಂಡೆಕಾಯಿನೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ರಾತ್ರಿ ಆದರೆ ಏನಪ್ಪ ಅಡುಗೆ ಮಾಡೋದು ಅನ್ನೋದೇ ಒಂದು ದೊಡ್ಡ ತಲೆನೋವು ಕೆಲಸ ಆಗೋಗಿರುತ್ತೆ. ಸರಿ, ಫ್ರಿಜ್ ನೋಡಿದೆ, ಫ್ರಿಜ್ನಲ್ಲಿ ಬೆಂಡೆಕಾಯಿ ಇತ್ತು, ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಬೆಂಡೆಕಾಯಿ ಪಲ್ಯ ನಿಜವಾಗ್ಲೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಬೋನ್ ಡೆವಲಪ್ಮೆಂಟಿಗೆ ತುಂಬ ಒಳ್ಳೆಯದು, ಹಾಗೆ ಸ್ವಲ್ಪ ಮೆಮೊರಿ ಕೂಡ ಇನ್ಕ್ರೀಸ್ ಆಗುತ್ತೆ ಅಂತ ಹೇಳ್ತಾರೆ. ಈಗ ಈರುಳ್ಳಿನೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿನ ಕಟ್ ಮಾಡಿಕೊಂಡು ಚಾಪರ್ಗೆ ಹಾಕ್ಕೊಂಡು ಸಣ್ಣದಾಗಿ ಕಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಅಂದರೆ ನಾನು ಕೈಯಿಂದ ಮಾಡ್ಕೊಂಡಿಲ್ಲ, ಚಾಪರ್ಗೆ ಹಾಕಿರೋದ್ರಿಂದ ಅದೇ ಮಾಡ್ಕೊಂಡಿದೆ. ತುಂಬ ಈಸಿಯಾಗಿ ಮಾಡ್ಕೋಬೋದು. ಕೆಲವೊಂದು ಟೈಮ್ ಈರುಳ್ಳಿ ಎಲ್ಲ ಹೆಚ್ಕೊಂಡು ಕುತ್ಕೊಳ್ಳೋಕೆ ಮೂಡಿಲ್ಲ ಅಂದಾಗ ಹೀಗೆ ಮಾಡ್ತೀನಿ. ಈಗ ಬೆಳ್ಳುಳ್ಳಿನೂ ಕೂಡ ಚಾಪರ್ಗೆ ಹಾಕ್ಕೊಂಡಿದ್ದೀನಿ. ನೋಡಿ ಎಷ್ಟು ಸಣ್ಣದಾಗಿದೆ. ಈಗ ಕಡಾಯಿಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ತುಂಬಾ ಕಡಿಮೆನೇ ಹಾಕ್ಕೊಳ್ಳೋದು ನಾನು. ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದೆರಡು ಒಣಮೆಣಸಿನ್ಕಾಯಿ ಹಾಗೆ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸಣ್ಣದಾಗಿ ಹೆಚ್ಕೊಂಡಿರುವಂಥ ಬೆಳ್ಳುಳ್ಳಿನ ಸೇರಿಸ್ಕೊಂಡಿದ್ದೀನಿ. ಇದನ್ನೆಲ್ಲ ಈಗ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಇದೆಲ್ಲ ಫ್ರೈ ಆಗಿದೆ. ಈಗ ಇದಕ್ಕೆ ಒಂದೆರಡು ಮೀಡಿಯಮ್ ಸೈಜ್ ಈರುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಈಗ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ಬೆಂಡೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಬೆಂಡೆಕಾಯಿನ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಬೆಂಡೆಕಾಯಿ ಕಟ್ ಮಾಡೋವಾಗ ಚೆನ್ನಾಗಿ ಒರೆಸ್ಕೊಂಡು ಕಟ್ ಮಾಡಿದ್ರೆ ಅದರಲ್ಲಿ ನೀರಿನ ಅಂಶ ಬರಲ್ಲ. ಇಲ್ದಿದ್ರೆ ಕೆಲವು ಟೈಮ್ ಬೆಂಡೆಕಾಯಿ ಫ್ರೈ ಮಾಡೋವಾಗ ಸ್ವಲ್ಪ ಲೋಳೆ ಲೋಳೆ ಥರ ಕಾಣುತ್ತೆ. ಈಗ ನೋಡಿ ಎಷ್ಟು ಕ್ಲಿಯರ್ ಆಗಿದೆ ಬೆಂಡೆಕಾಯಿ. ಈಗ ಇದಕ್ಕೆ ಚಿಟಿಕೆ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಬೆಂಡೆಕಾಯಿನ ತುಂಬಾ ತಿರುಗಿಸ್ಕೊಳ್ಳೋಕೆ ಹೋಗಬಾರ್ದು, ಲೈಟಾಗೆ ತಿರುಗಿಸ್ಕೋಬೇಕು. ನಾನು ಹೆಚ್ಚಾಗೆಲ್ಲ ಏನೂ ತಿರುಗಿಸ್ಕೊಳ್ಳೋಕೆ ಹೋಗಲ್ಲ. ಈಗ ಇದಕ್ಕೆ 1 ಟೀ ಸ್ಪೂನಷ್ಟು ಖಾರದ ಪುಡಿ, 1 ಟೀ ಸ್ಪೂನಷ್ಟು ಧನಿಯಾ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕಾಗತ್ತೆ.
ಧನಿಯಾ ಪುಡಿ ಹಾಕಿ.
ಈಗ ಇದನ್ನು ಫ್ರೈ ಮಾಡ್ಕೊಂಡಿದ್ದೀನಿ ಲೋ ಫ್ಲೇಮಲ್ಲೇ. ಬೆಂಡೆಕಾಯಿ ಪಲ್ಯ ತುಂಬಾ ರುಚಿಯಾಗಿರುತ್ತೆ. ಹಾಗೆ ಒಂದು ವಾರದಿಂದ ವೀಡಿಯೋ ಸರಿಯಾಗಿ ಮಾಡೋಕ್ಕಾಗಲಿಲ್ಲ, ಟೈಮ್ ಸಿಕ್ಕಲಿಲ್ಲ ಅಂತ ಹೇಳಿದ್ನಲ್ಲ, ತಂಗಿ ಶಿಫ್ಟ್ ಆಗ್ತಿದ್ದಾಳೆ ಅಂತ ಹೇಳಿದ್ನಲ್ಲ. ಸೊ ಮನೆ ಹತ್ರಕ್ಕೆ ಹೋಗೋದು ಬರೋದು ತುಂಬಾ ದೂರ, ಇಲ್ಲಿಂದ ಒಂದು 2 ಅವರ್ 2.5 ಅವರ್ ಆಗುತ್ತೆ ಅಲ್ಲಿಗೆ ಹೋಗೋದು. ಸೊ ಮನೆಗೆಲ್ಲ ಸ್ವಲ್ಪ ಶಾಪಿಂಗ್ ಇತ್ತು ಅವಳದು, ಹಾಗೆ ಹೊರಗಡೆ ಎಲ್ಲ ಹೋಗೋದಿತ್ತು. ಸ್ವಲ್ಪ ಕ್ಲೀನಿಂಗಿಗೆಲ್ಲ ಹೇಳಿದ್ವಿ. ಅವ್ರ ಓನರ್ ಇಲ್ಲಿ ಬೆಂಗಳೂರಿನಲ್ಲಿ ಇಲ್ಲ, ದೂರದಲ್ಲಿರೋದ್ರಿಂದ ಕ್ಲೀನಿಂಗ್ ಕೆಲಸ ಮಾಡಿರಲಿಲ್ಲ. ಅದೆಲ್ಲ ಹೋಗಿ ನಾವೇ ಮಾಡಿಸ್ಬೇಕಾಗಿತ್ತು. ಅಲ್ಲಿಗೆಲ್ಲ ಹೋಗೋದು ಬರೋದು ತುಂಬಾ ಕೆಲಸ ಆಗೋಯ್ತು. ಆದ್ದರಿಂದ ಒಂದು ವಾರದಿಂದ ಸರಿಯಾಗಿ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಈ ವೀಕಲ್ಲಿ ಅವಳು ಶಿಫ್ಟ್ ಆಗ್ತಿದ್ದಾಳೆ.
ಥರ್ಸ್ಡೇನಾ ಫ್ರೈಡೇನಾ ಅನ್ನೋದು ಇನ್ನೂ ಕನ್ಫರ್ಮ್ ಆಗಿಲ್ಲ. ಭಟ್ರನ್ನ ಕೇಳಬೇಕು, ಟೈಮ್ ಕೇಳ್ಕೊಂಡು ಬಂದಿಲ್ಲ ಇನ್ನು. ನಾವು ಹೆಚ್ಚಾಗಿ ಬೆಳಗ್ಗಿನ ಜಾವನೇ ಹಾಲು ಉಕ್ಕಿಸ್ಬಿಡ್ತೀವಿ. ಒಂದು 5:30ರಿಂದ 6 ಗಂಟೆ ಒಳಗಡೆನೆ ನಾವು ಹಾಲು ಉಕ್ಕಿಸಿ ಪೂಜೆ ಮಾಡಿಬಿಡ್ತೀವಿ. ಸೊ ಟೈಮ್ ಕೂಡ ಕೇಳ್ಕೊಂಡು ಬರಬೇಕು. ಅವಳು ಯಾವಾಗ ಶಿಫ್ಟ್ ಆಗ್ತಾಳೆ ಏನು ಅನ್ನೋದನ್ನು, ಹಾಗೆ ಆ ವ್ಲಾಗ್ನು ಕೂಡ ಖಂಡಿತ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಈಗ ಚಪಾತಿ ಮಾಡ್ಕೊಳ್ತಾ ಇದ್ದೀನಿ. ಐಶುಗೆ ಫುಲ್ಕ ಮಾಡ್ತಾಯಿದ್ದೀನಿ. ಅವಳು ಹೆಚ್ಚಾಗಿ ಫುಲ್ಕ ತಿಂತಾಳೆ. ತುಂಬಾ ಸಣ್ಣ ಇದ್ದಾಳೆ, ಇನ್ನೆಷ್ಟು ಸಣ್ಣ ಆಗ್ತಾಳೋ ಗೊತ್ತಿಲ್ಲ. ಆಯಿಲ್ ಅಂತೂ ತಿನ್ನೋದೇ ಇಲ್ಲ. ನಮಗೆಲ್ಲ ಆಯಿಲ್ ಚಪಾತಿ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಫುಲ್ಕ ಅಷ್ಟೊಂದು ಇಷ್ಟ ಆಗೋದಿಲ್ಲ, ತುಂಬ ರೇರ್ ನಾನು ಫುಲ್ಕ ತಿನ್ನೋದು. ಸೊ ಮಕ್ಕಳಿಗೆಲ್ಲ ಈಗ ಹಾಕ್ಕೊಡ್ತಾ ಇದ್ದೀನಿ, ಅವರೆಲ್ಲ ತಿಂತಾ ಇದ್ದಾರೆ. ಚಪಾತಿ ಜೊತೆಗೆ ಬೆಂಡೆಕಾಯಿ ಪಲ್ಯ ರೆಡಿಯಾಗಿದೆ. ಸೊ ನಂದು ಕೂಡ ಊಟದ ಟೈಮು. ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಯಾರ್ಯಾರೆಲ್ಲ ನನ್ನ ಚಾನಲ್ನ ಹೊಸಬ್ರು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you so much for watching.